ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಫ್ರೆಂಡ್ಸ್.
ಮೊದಲಿಗೆ ಸಿದ್ದು ತನ್ನ ಪಾಡಿ ತಾನು ಏನೋ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಂಡು ಬರ್ತಾಳೆ. ಬಂದ್ಬಿಟ್ಟು ಸಿದ್ದು ಯಾರನ್ನು ಕೇಳಿ ಡಿಸಿಷನ್ನ ತೊಗೊಂಡೆ ಅಂತ ಕೇಳ್ತಿರ್ಬೇಕಾದ್ರೆ ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀಯ ನೀನು ಅಂತ ಕೇಳ್ತಾ ಇರ್ತೀನಿ. ಯಾಕೆ ನಿನಗೆ ಗೊತ್ತಿಲ್ವಾ, ಶಾರದನ ಯಾಕೆ ಮಂಗಳೂರಿಗೆ ಕರ್ಕೊಂಡು ಹೊರಟಿದ್ದೀಯಾ, ಯಾರು ಹೇಳಿದ್ದು ನಿನ್ನನ್ನು ಕರ್ಕೊಂಡು ಹೋಗೋಕ್ಕೆ ಅಂತ? ಅವಳು ಕೆಲ್ಸಕ್ಕೆ ಸೇರ್ಕೊಂಡ್ಲೇ ಸೇರ್ಕೊಂಡ್ಲು, ಒಂದ್ರ ಮೇಲೆ ಒಂದು ಆಪರ್ಚುನಿಟಿನ ಕೊಟ್ಕೊಂಡು ನೀನು ಕರ್ಕೊಂಡು ಹೋಗ್ತಿದ್ಯಾ ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಅದಕ್ಕೆ ಸಿದ್ದು ಹೇಳ್ತಾ ಇರ್ತಾನೆ, ಅದಕ್ಕೆ ಯಾಕೆ ನೀನು ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ಅಂದಾಗ, ಏನು ಕೋಪ ಬರಲ್ವಾ, ಮತ್ತು ಇನ್ನೇನು, ನಿನ್ನನ್ನು ನಾನು ಮದುವೆ ಆಗಿ ಸಂಸಾರ ಮಾಡೋ ಹುಡುಗಿ ನನ್ನ ಜೊತೆ ಟೈಮ್ ಪಾಸ್ ಮಾಡೋದು ಬಿಟ್ಟು ಮೂರೊತ್ತು ಅವಳಿಂದೆ ಸುತ್ತಾ ಇರ್ತೀಯಲ್ಲ, ನಿನಗೇನು ಅನ್ಸಲ್ವಾ? ಅವಳು ಹೊಟ್ಟೆಪಾಡಿಗೋಸ್ಕರ ನಮ್ಮನೇಲಿ ಕೆಲಸಕ್ಕೆ ಅಂತ ಬಂದವಳು ಅಂತವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ಯಾ ಅಂತ ಕೋಪ ಮಾಡ್ಕೊಂಡು ಬಾಯಿಗೆ ಬಂದಂಗೆಲ್ಲ ಬೈತಾ ಇರ್ತಾಳೆ. ಆಗ ಸಿದ್ದುನು ಸಹ ಕೋಪ ಮಾಡ್ಕೊಂಡು, ಜೋ ಸ್ವಲ್ಪ ಸರಿಯಾಗಿ ಮಾತಾಡು, ಶಾರದವ್ರಿಗೆ ಕಷ್ಟ ಇತ್ತು ಅದು ನಿಜ, ಅದಕ್ಕೆ ಅತ್ತೆಯವ್ರಿಗೆ ಮನೇಲೊಂದು ಕೆಲಸ ಕೊಟ್ಟವ್ರು ಇಟ್ಕೊಂಡ್ರು, ಹಂಗಂತ ಅವರು ಕೆಲಸದವ್ರು ಅಂತ ನೀನು ಅನ್ಕೋಬೇಡ, ಅವ್ರ ಹತ್ರ ಕೊಡೋಕ್ಕೆ ದುಡ್ಡಿಲ್ಲ, ಹಾಗಾದರೆ ಹಾಗಂತ ಅವರಿಗೆ ನಿಮಗಿನ್ನ ಹೆಚ್ಚಾಗಿ ಸ್ವಾಭಿಮಾನ ಅವರಿಗಿದೆ, ಹಾಗೆ ಅವರು ಬಿಟ್ಟಿ ಊಟನ ಊಟ ಮಾಡೋಕ್ಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ಅವರು ಮನೆ ಕೆಲಸನ ಮಾಡ್ತಿದ್ದಾರೆ, ಹಂಗಂತ ಮಾತ್ರಕ್ಕೆ ನೀನು ಅವ್ರನ್ನ ಮನೆ ಕೆಲಸದವ್ರು ಅಂತ ನೋಡಬೇಡ ಅಂತ ಅನ್ಬೇಕಾದ್ರೆ, ನನಗೆ ಮ್ಯಾಟ್ರು ಅದಲ್ಲ, ಅವಳು ಏನು ಕೆಲಸನಾರ ಮಾಡಲಿ, ಆದರೆ ಮಂಗಳೂರಿಗೆ ನಿನ್ನ ಜೊತೆ ಏನು ಕರ್ಕೊಂಡು ಹೋಗ್ತಿದ್ಯಾ ಅಂತ ಅನ್ಬೇಕಾದ್ರೆ, ನೋಡು ಜೋ ನಾನೇನು ಕರ್ಕೊಂಡು ಹೋಗ್ತಿಲ್ಲ, ಅವರು ನಮ್ಮ ಕಂಪನಿಯ ಡಿಸೈನರು, ಅವ್ರು ಬನ್ನಿ ಅಂತ ಹೇಳಿದಾರೆ ಹತ್ರ ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಇವನು ಸಹ ವಾದ ಮಾಡ್ತಾ ಇರ್ತಾನೆ. ಜ್ಯೋತಿಕಾ ಹಾಗೆ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಹೌದು ಸಿದ್ದು ಆಯಿತಾ, ನೀನು ತುಂಬ ಅಂದರೆ ತುಂಬ ಚೇಂಜ್ ಆಗಿದೆಯಾ, ನನ್ನ ಜೊತೆ ಮಾಲಿಗೆ ಬಾ ಅಂತ ಅಂದರೆ ಬರೋಕ್ಕೆ ಟೈಮ್ ಇಲ್ಲ ಅಂತ ಅಂತೀಯ, ಅದೇ ಶಾರದನ ಜೊತೆನಾದರೆ ಮಂಗಳೂರವರೆಗೂ ಹೋಗ್ತಾ ಇದೆಯಾ ಅಂತ ಅನ್ಬೇಕಾದ್ರೆ, ಏನೂ ಹೇಳ್ಬೇಡ ಆಯಿತಾ, ನಾನು ಕೆಲಸದ ವಿಚಾರವಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇಲ್ವಾ, ನಿನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ವ ಜೋ ಅಂತ ಬೈತಾ ಇರ್ತಾನೆ. ಓಹೋ, ಹಾಗಾದರೆ ನಮ್ಮ ಕಂಪ್ನಿಲಿ ಯಾರೂ ಡಿಸೈನರ್ ಇಲ್ವಾ, ನನ್ನನ್ನು ಕೇಳಿದರೆ ನಾನು ಬೇರೆ ಯಾರನ್ನಾದರೂ ಅಪಾಯಿಂಟ್ ಮಾಡ್ತಾ ಇದ್ದೆ ಅಂತ ಅನ್ಬೇಕಾದ್ರೆ, ನಮ್ಮ ಕಂಪನಿಯಲ್ಲಿ ಡಿಸೈನರ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಈಗಿರೋ ಸಿಚುವೇಷನಲ್ಲಿ ನಮ್ಮಲ್ಲಿ ಬೆಸ್ಟ್ ಡಿಸೈನರ್ ಅಂತ ಅಂದರೆ ಶಾರದವರು ಮತ್ತು ಪ್ರಿಯವರು, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅದರಲ್ಲೂ ಕ್ಲೈಂಟ್ ಬೇರೆ ಕೇಳಿದರು, ಅದಕ್ಕೋಸ್ಕರ ನಾನು ಕರ್ಕೊಂಡು ಹೋಗ್ತಿದ್ದೀನಿ. ಅದನ್ನು ಬಿಟ್ಟಿದ್ರೆ ನಿನ್ನ ಇಂಟೆನ್ಷನ್ ಪ್ರಕಾರ ನಾನೇನಾದರೂ ಆ ಥರ ಇಟ್ಕೊಂಡು ಶಾರದವ್ರನ್ನ ಕರ್ಕೊಂಡು ಹೋಗ್ತಿದ್ರೆ ನಾನು ಈ ವಿಷಯನ ಪ್ರಿಯರ್ಗೆ ಹೇಳ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಏನು ಗೊತ್ತಾ, ಪ್ರಿಯ ಅವ್ರು ಆ್ಯಕ್ಚುಲಿ ಹೊರಟಿದ್ರು, ಅವ್ರು ಬರೋಕ್ಕಾಗಲ್ಲ ಅಂತ ಕಾರಣದಿಂದ ಶಾರದವ್ರು ಇವಾಗ ನನ್ನ ಜೊತೆ ಬರ್ತಾ ಇದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ತುಂಬ ಕೋಪ ಮಾಡ್ಕೊಂಡು, ನಿನ್ನ ಜಸ್ಟಿಫಿಕೇಷನ್ ಎಲ್ಲ ನನಗೆ ಕೊಡೋಕೆ ಹೋಗ್ಬೇಡ, ನೀನು ಹೇಳೋದು ನನಗೆ ಸರಿ ಅನ್ನಿಸ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನಿನಗೆ ಇಷ್ಟ ಆಗಲಿ ಕಷ್ಟ ಆಗಲಿ ನಾನು ಹೋಗ್ತಿರೋದು ಕಂಪನಿ ಒಳ್ಳೇದಕ್ಕೋಸ್ಕರ ಹೋಗ್ತಿದ್ದೀನಿ, ನಾನು ಏನಕ್ಕೆ ಹೋಗ್ತಿದ್ದೀನಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗೆ ಶಾರದವ್ರಿಗೂ ಸಹ ತುಂಬ ಸ್ಪಷ್ಟನೆ ಇದೆ, ಯಾರ್ಯಾರಿಗೂ ಇಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಅಂತ ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕನಿಗೆ ಮುಖಕ್ಕೆ ಕೊಡ್ದಂಗೆ ಆಗುತ್ತೆ, ತುಂಬ ಬೇಜಾರು ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ.
ತುಂಬ ಕೋಪ ಮಾಡ್ಕೊಂಡು Siddu this is not fair ಅಂತ ಹೇಳ್ತಿರ್ಬೇಕಾದ್ರೆ, ಜೋ ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ ಅಂತ ತಾತ ಶಿವನಾರಾಯಣ ಅವರು ಬಂದೇ ಬಿಡ್ತಾರೆ. ಅಲ್ಲ ತಾತ, ಇವನು ಸಿದ್ದು ಶಾರದನ ಕರ್ಕೊಂಡು ಮಂಗ್ಳೂರಿಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ, ಹೋಗ್ಲಿ ಬಿಡಮ್ಮ, ಡಿಸೈನರ್ ಜೊತೆ ಮೀಟ್ ಮಾಡೋಕ್ಕೆ ಹಾಗೆ ಮೀಟಿಂಗ್ ಅರೇಂಜ್ ಮಾಡಿರೋದು ಡಿಸೈನರ್ ಜೊತೆ ಅಂದಮೇಲೆ ಶಾರದನಿಗೆ ನಿಭಾಯಿಸೋಕ್ಕಾಗಲ್ಲಮ್ಮ, ಅದಕ್ಕೋಸ್ಕರ ಸಿದ್ದು ಹೋಗ್ಲೇಬೇಕು ಬಿಡು, ಹೋಗ್ಲಿ, ನೀನು ಯಾಕೆ ಇಷ್ಟು ಕೋಪ ಮಾಡ್ಕೋತಿದ್ಯಾ ಅಂತ ಕೇಳ್ತಾ ಇರ್ತಾರೆ.
ಏನು ತಾತ ನೀವು ಇದೇ ರೀತಿ ಅಂತಿದ್ದೀರಲ್ಲ, ಸಿದ್ದುನೇ ಯಾಕೆ ಹೋಗಬೇಕು ಅಂತ ಅನ್ಬೇಕಾದ್ರೆ ಇದೊಳ್ಳೆ ಸರಿ ಆಯ್ತಲ್ಲ, ಚಿಕ್ಕ ಮಕ್ಳ ಥರ ಕೇಳ್ತಾ ಇದೆಯಲ್ಲ ಜ್ಯೋತಿಕಾ, ಆನ್ಸೈಟ್ ಯಾವತ್ತು ಮೀಟಿಂಗ್ ನಡೆದ್ರು ಸಹ ಸಿದ್ದುನೇ ಹೋಗ್ತಾ ಇರೋದು ಅಂದಮೇಲೆ ಇವಾಗಲೂ ಹೋಗ್ಲಿ ಬಿಡು, ಯಾವತ್ತು ಕೇಳಿದ ಪ್ರಶ್ನೆನ ಇವತ್ತು ಯಾಕೆ ನೀನು ಕೇಳ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡ್ದೆ ಜ್ಯೋತಿಕಾ ತಲೆ ತಗ್ ತಗ್ಗಿಸ್ಕೊಂಡು ನಿಂತ್ಕೊಬಿಡ್ತಾಳೆ. ಆಗ ತಾತ ಹೇಳ್ತಾ ಇರ್ತಾರೆ, ಆಲ್ the best ಆಯ್ತಾ, ಹುಷಾರಾಗಿ ಹೋಗ್ಬಾಗಂತ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ತಾತ ಅಂತ ಸಿದ್ದು ಹೊರಟು ಹೋಗ್ತಾ ಇರ್ತಾನೆ. ಆಗ ಮತ್ತಷ್ಟು ಕೋಪ ಮಾಡ್ಕೊಂಡು ಜ್ಯೋತಿಕಾ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ, ಅದು ಯಾವ ರೀತಿ ನೀನು ಹೋಗ್ತೀಯಾ ಹೋಗು, ನನ್ನ ಮಾತನ್ನ ಕೇಳಿಕೊಂಡು ನೀನು ಹೋಗ್ತಾ ಇದೆಯಲ್ವಾ, ಇವಾಗ ಕೇಳ್ದಲ್ಲೇ ಹೋಗ್ತಿದ್ಯಲ್ಲ ಹೋಗು, ನಿನಗೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ, ಈ ಮನೆಯವರೆಲ್ಲರೂ ಸಹ ಪರಿಣಾಮನ ಎದುರಿಸ್ಬೇಕಾಗುತ್ತೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ರೆಡಿಯಾಗಿ ಬಂದ್ಬಿಟ್ಟು ತಾತನಿಗೆ ಹೇಳ್ತಾ ಇರ್ತಾನೆ, ಹೆಂಗ್ ಮ್ಯಾನ್ I am ready ಅಂತ ಅನ್ಬೇಕಾದ್ರೆ ರೆಡಿಯಾದೆ ಸಿದ್ದು, ನನಗಂತೂ ತುಂಬ ಖುಷಿ ಆಗ್ತಿದೆ, ಹುಷಾರಾಗಿ ಹೋಗ್ಬಿಟ್ಟು ಬಾ, ಅದರಲ್ಲೂ ನಿನಗೆ ಊಟ ಮಂಗ್ಳೂರು ಫುಡ್ ಇಷ್ಟ ಆಗುತ್ತೆ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡಿ ನಿದ್ದೆ ಮಾಡು, ಆವಾಗ ಮೈಂಡು ಫ್ರೆಶ್ ಆಗುತ್ತೆ, ಇಬ್ಬರು ಬೇರೆ ಜೊತೆಗೆ ಹೋಗ್ತಾ ಇದ್ದೀರಾ, ಖಂಡಿತ ನಮಗೆ ಈ ಪ್ರಾಜೆಕ್ಟ್ ಸಿಕ್ಕೇ ಸಿಗುತ್ತೆ ಅಂತ ನನಗೆ ಹೋಪಿದೆ, ಆಲ್ the best ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಸ್ಮೈಲ್ ಮಾಡಿಕೊಂಡು ಓಕೆ ತಾತ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾರಿಜಾತ ಮತ್ತು ಜ್ಯೋತಿಕಾ ಇಬ್ಬರು ಸಹ ಬಂದು ಸಿದ್ದು ಮುಖನ ನೋಡಿಕೊಂಡು ಗುರಾಯಿಸ್ತಾ ಇರ್ತಾರೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಗೋಲ್ಡಿ ನೋಡ್ದ ಯಾವ ರೀತಿ ರೆಡಿಯಾಗಿ ಹೋಗ್ತಿದ್ದಾನೆ, ಅವನ ಜೊತೆ ನೀನು ಹೋಗಿದ್ರೆ ತುಂಬ ಖುಷಿ ಆಗ್ತಿತ್ತು ನನಗೆ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಗ್ರಾನಿ ಏನು ಮಾಡ್ತೀಯೋ ಇಲ್ವೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಅವನನ್ನ ತಡೀರ, ನನಗೆ ಟಾಲ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ಇದನ್ನೆಲ್ಲ ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನಾನೇನು ಮಾಡಲಿ ಗೋಲ್ಡಿ, ನಿಮ್ಮ ತಾತ ಪಕ್ಕದಲ್ಲೇ ಇದ್ದಾರೆ, ಅವರಿದ್ದರೆ ನಂದು ಏನು ನಡೆಯಲ್ಲ, ಈ ಮನೆಯವರೆಲ್ಲ ಅವರಿಗೆ ಸಪೋರ್ಟ್ ಇಲ್ಲ ಅಂದರೆ ಒಂದು ಕೈ ನೋಡ್ಕೊಬಿಡ್ತಿದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಮಾತ್ರ ಕೋಪ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ ತಾತ ಹೇಳ್ತಾ ಇರ್ತಾರೆ, ಇದೇನಿದು ಶಾರದಾ ಇನ್ನೂ ರೆಡಿ ಆಗಿಲ್ವಾ ಅಂತ ಅಂದಾಗ ನೋಡ್ಕೊ ಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಶಾರದಾನು ಸಹ ಬಂದೇ ಬಿಡ್ತಾಳೆ. ಶಾರದಾನ ಸುಮಿತ್ರ ಕರ್ಕೊಂಡು ಹಾಗೆ ಲಗೇಜ್ ಎಲ್ಲ ತಗೊಂಡು ಖುಷಿಯಿಂದ ಅವಳನ್ನು ಕರ್ಕೊ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾ ಬಂದು ತಾತ ನನಗೆ ಆಶೀರ್ವಾದ ಮಾಡಿ ಅಂತಂದಾಗ ಒಳ್ಳೇದಾಗಲಿ ಅಮ್ಮ ಅಂತ ಆಶೀರ್ವಾದ ಮಾಡ್ತಾನೆ. ಈ ಕಡೆ ಸುಮಿತ್ರನ ಹತ್ರ ಬಂದು ಆಶೀರ್ವಾದ ತಗೋತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಮೊದಲನೇ ಹೆಜ್ಜೆ ಆಫೀಸ್ ಕಡೆಯಿಂದ ಹೋಗ್ತಾ ಇದೆಯಾ, ಒಳ್ಳೇದಾಗಲಿ, ಆಲ್ the best ಮಗಳೇ, ನೀನು ದೀಪು ಪುಟ್ಟ ಬಗ್ಗೆ ಯೋಚನೆ ಮಾಡಬೇಡ, ಅವಳನ್ನು ನಿನ್ನಷ್ಟೇ ಕಾಳಜಿಯಿಂದ ನಾವು ನೋಡ್ಕೋತೀವಿ ಅಂತ ಹೇಳ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೀನು ಧೈರ್ಯವಾಗಿ ಮಾತಾಡಬೇಕು, ಮೀಟಿಂಗಲ್ಲೆಲ್ಲ ಹೆದರ್ಕೋಬೇಡ, ನಮ್ಮ ಸಿದ್ದು ಇರ್ತಾನೆ, ಏನೇ ಹೆಲ್ಪ್ ಬೇಕಾದರೂ ಕೇಳು ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ದಶರಥ ಬರ್ತಾನೆ. ಸಿದ್ದು ಶಾರದಾ ಹೊರಟ್ರ ಅಂತ ಕೇಳಿದಾಗ ಹ್ಞೂ ಸರ್ ಅಂತ ಹೇಳ್ತಾ ಇರ್ತಾಳೆ. ಒಂದು ನಿಮಿಷ ಬಾರಮ್ಮ ಅಂತ ಕರೆದು ಹೇಳ್ತಾ ಇರ್ತಾನೆ, ನೀನು ಫಸ್ಟ್ ಟೈಮ್ ಮೀಟಿಂಗ್ ಅಟೆಂಡ್ ಮಾಡೋಕೆ ಹೋಗ್ತಿದ್ಯಾ, ಇಂಥ ಮೀಟಿಂಗ್ನ ತುಂಬ ಟೈಮ್ ಅಟೆಂಡ್ ಮಾಡಬೇಕಾಗುತ್ತೆ, ನೀನು ಧೈರ್ಯವಾಗಿರು, ಏನು ಗೊತ್ತಿರುತ್ತೆ ಅದನ್ನು ಹೇಳು, ದೀಪು ಬಗ್ಗೆ ಯೋಚನೆ ಮಾಡಬೇಡ, ನಾನು ಸುಮಿತ್ರಾ ಮನೆಯವರೆಲ್ಲರೂ ಸಹ ತುಂಬ ಚೆನ್ನಾಗಿ ನೋಡ್ಕೋತೀವಿ ಅಂತ ಅಂದಾಗ ಸರಿ ಸರ್ ಅಂತ ಹೇಳ್ಬಿಟ್ಟು ದೀಪು ಮುಖ ನೋಡ್ತಿರ್ಬೇಕಾದ್ರೆ ಅವಳು ತುಂಬ ಬೇಜಾರಿಂದ ಅಮ್ಮನ್ನ ನೋಡ್ತಾ ಇರ್ತಾಳೆ. ಆಗ ಶಾರದಾ ದೀಪು ಹತ್ರ ಬಂದ್ಬಿಟ್ಟು ಯಾಕೆ ಪುಟ್ಟ ತುಂಬ ಬೇಜಾರಾಗ್ತಿದ್ಯಾ, ನಾನು ಹೋಗ್ತಾ ಇದ್ದೀನಿ ಅಂತ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ನನ್ನ ಜೊತೆ ಸಿದ್ದು ಫ್ರೆಂಡ್ ಇರಲ್ವಲ್ಲ ಅದಕ್ಕೆ ಬೇಜಾರಾಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ಖುಷಿ ಆಗ್ತಿರುತ್ತೆ, ಶಾರದನಿಗೆ ಕೋಪ ಬರ್ತಾ ಇರುತ್ತೆ. ಏನೂ ಹಾಗಾದರೆ ನಾನು ಇರೋದ್ರಿಂದ ನಿನಗೆ ಬೇಜಾರಿಲ್ಲ, ಹೋದ್ರೂ ಬೇಜಾರಿಲ್ಲ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಅಮ್ಮ ಸುಮ್ಮನೆ ಆ ಥರ ಅಂದೆ ಅಂತ ಹೇಳ್ತಾ ಇರ್ತಾಳೆ. ಅವಾಗ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡ್ದ ಯಾವ ರೀತಿ ನಿನ್ನ ಮಗಳು ಪಾರ್ಟಿನ ಚೇಂಜ್ ಮಾಡ್ತಾಳೆ ಅಂತ ಅನ್ಬೇಕಾದ್ರೆ, ಇಲ್ಲ ಅಮ್ಮಮ್ಮ ನನಗೆ ಬೇಜಾರಾಗ್ತಿದೆ ಅಂತ ಹೇಳಿದರೆ ಅಮ್ಮ ಇಲ್ಲೇ ಉಳ್ಕೋತಾರೆ, ಉಳ್ಕೊಳ್ಳೋಕ್ಕೆ ಏನಾದರೂ ಒಂದು ನೆಪ ಮಾಡಿ ಉಳ್ಕೊಬಿಡ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಮ್ಮ, ನೀವು ಹೋಗಲಿಲ್ಲ ಅಂದರೆ ಸಿದ್ದು ಫ್ರೆಂಡ್ಗೆ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಹೋಗ್ತಾ ಇದ್ದೀರಲ್ಲ, ನನಗೆ ತುಂಬ ಖುಷಿ ಆಗುತ್ತೆ. ಎಲ್ಲೋ ಒಂದು ಕಡೆ ಸ್ವಲ್ಪ ಬೇಜಾರಿದೆ, ಆದರೆ ಬೇಜಾರು ಮಾಡ್ಕೋಬೇಡಿ, ನಾನಿಲ್ಲಿ ಚೆನ್ನಾಗಿರ್ತೀನಿ. ನೀವು ಮೀಟಿಂಗ್ ಹೋಗ್ತಿರಲ್ಲ, ಅದೇ ನನಗೆ ದೊಡ್ಡ ಖುಷಿ ಅಂತ ಹೇಳ್ತಾ ಇರ್ತಾಳೆ. ಮತ್ತು ಶಾರದಾ ಹೇಳ್ತಾ ಇರ್ತಾಳೆ, ಸರಿಯಾಗಿ ಊಟ ಮಾಡಬೇಕು, ನಿದ್ದೆ ಮಾಡಬೇಕು, ಹೋಮ್ವರ್ಕ್ ಎಲ್ಲ ಮಾಡಬೇಕು, ನಿನಗೆ ಬಿಸಿ ನೀರು ಹಾಕ್ಕೊಳಕ್ಕೆ ಬರಲ್ಲ ಅಂದರೆ ಜಲಜಕ್ಕನ ಅಥವಾ ಸುಮಿತ್ರಮ್ಮನ ಕೇಳಬೇಕು ಆಯಿತಾ, ತುಂಬ ರೋಸ್ ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನಿನ್ನ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಜೋಪಾನವಾಗಿ ನೋಡ್ತೀನಿ, ಸಾಕು ಆಯಿತಾ, ನೀನು ಹುಷಾರಾಗಿ ಹೋಗ್ಬಾ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಅಮ್ಮ ಅಪ್ಪ ಬರ್ತೀನಿ ಬಾಯ್ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ತನ್ನ ಮನಸ್ಸಲ್ಲಿ ಮುರುಳಿ ಹೇಳ್ಕೊತಾ ಇರ್ತಾನೆ, ಯಾಕೋ ಸಿದ್ದು ಈ ನಡುವೆ ಶಾರದನ ತುಂಬ ಹಚ್ಕೊಂಡಿರ್ತಾನೆ ಅಂತ ಅನಿಸುತ್ತೆ, ಇದು ಒಳ್ಳೇದಲ್ಲ, ಆದಷ್ಟು ಇವರಿಬ್ಬರನ್ನ ದೂರ ದೂರ ಇಡೋದಕ್ಕೆ ಟ್ರೈ ಮಾಡಬೇಕು ಅಂತ ಹೇಳ್ಕೊತಾ ಇರ್ತಾನೆ. ಹಾಗೆ ಮತ್ತೆ ಈ ಕಡೆ ಮೇಲೆ ತುಂಬ ಬೇಜಾರಾಗಿ ಕೂತಿರ್ತಾಳೆ. ಅಲ್ಲ ಸಿದ್ದು, ನಿನ್ನ ಜೊತೆ ಜ್ಯೋತಿಕಾ ಬರ್ತಾ ಇಲ್ವಾ ಮೀಟಿಂಗ್ ಅಂತ ಕೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಸಿದ್ದು ನಿಂತ್ಕೋತಾನೆ. ಆವಾಗ ಬೇಕು ಬೇಕು ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಅಯ್ಯೋ ಅತ್ತೆ, ನಾನೇನು ಅವಳ ಥರ ದೊಡ್ಡ ಡಿಸೈನರ್ ಅಲ್ವಲ್ಲ ಶಾರದಾ ಥರ, ಅದಕ್ಕೆ ನಾನು ಮೀಟಿಂಗ್ ಹೋಗ್ತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ.
ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, don't feel bad Jyothika, ಬೇಜಾರು ಮಾಡ್ಕೋಬೇಡ, ನಾನೇನು ಮಾಡಲಿ, ಕ್ಲೈಂಟ್ಸು ಹೇಳಿರೋದು ಡಿಸೈನರ್ ಜೊತೆ ಮೀಟಿಂಗ್ ಅರೇಂಜ್ ಮಾಡಿ ಬನ್ನಿ ಅಂತ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ ಶಾರದವ್ರು ಕರ್ಕೊಂಡು, ನೀನು ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮುರಳಿ ಹೇಳ್ತಾ ಇರ್ತಾನೆ, ಏನಾಗಲ್ಲ ಅವಳನ್ನು ಕರ್ಕೊಂಡೋಗೋ ಜೊತೆಗೆ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲನೂ ಸಹ ಹೇಳ್ತಾ ಇರ್ತಾಳೆ, ಹೌದು ಸಿದ್ದು, ನೀನು ಜ್ಯೋತಿಕನೂ ಕರ್ಕೊಂಡೋಗು, ಯಾಕೆಂತಂದರೆ ಶಾರದಾ ಬೇರೆ ಫಸ್ಟ್ ಟೈಮ್ ಎಲ್ಲ ಹೋಗ್ತಿರೋದು, ಅವಳಿಗೂ ಸ್ವಲ್ಪ ಮುಜುಗರ ಇರುತ್ತೆ, ಜ್ಯೋತಿಕನೂ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೀನು ಏನೇನೋ ಹೇಳಿ ಎದುರಿಸ್ಬೇಡ ಆಯಿತಾ, ಈಗಷ್ಟೇ ಹೇಗೋ ಒಪ್ಕೊಂಡಿದ್ದಾಳೆ, ಆಮೇಲೆ ಹೋಗ್ದಲ್ಲೇ ಹೋದರೆ ಶಾರದಾ ತುಂಬ ಕಷ್ಟ ಆಗುತ್ತೆ, ನಮ್ಮ ಸಿದ್ದು ಜೋಪಾನ ಹೋಗಿ ಕರ್ಕೊಂಡು ಬರ್ತಾನೆ, ಅವರಿಬ್ಬರು ಹುಷಾರಾಗಿ ಬರ್ತಾರೆ ಅಂತ ನನಗೆ ನಂಬಿಕೆ ಇದೆ, ಸುಮ್ಮನಿರು ವಿಮಲ ಅಂತ ಹೇಳ್ತಾ ಇರ್ತಾಳೆ. ಆಗ ದಶರಥನು ಸಹ ಹೇಳ್ತಾ ಇರ್ತಾನೆ, ಜ್ಯೋತಿಕಾ ಬೇಡ, ಯಾಕೆಂದರೆ ಸಿದ್ದು ಇಲ್ಲ ಅಂತ ಅಂದಮೇಲೆ ಜ್ಯೋತಿಕಾ ಆಫೀಸರ್ ಇರಬೇಕು, ಈಗ ಎಂಪ್ಲಾಯೀಸ್ ಜೊತೆ ನಾವು ಬಿಟ್ಟು ಹೋಗೋಕ್ಕಾಗಲ್ಲ, ನಮ್ಮ ಕಂಪನಿಗೆ ಒಂದು ದೊಡ್ಡ ಪ್ರಾಜೆಕ್ಟ್ ಸಿಗ್ತಿದೆಯಲ್ಲ ಅದೇ ಖುಷಿ, ಅವರಿಬ್ಬರು ಹೋಗ್ಬರ್ಲಿ ಅಂತ ಹೇಳ್ತಾ ಇರಬೇಕಾದ್ರೆ ಜ್ಯೋತಿಕಾ ಮಾತ್ರ ತುಂಬ ಗುರಾಯಿಸ್ಕೊಂಡು ಅಪ್ಪನ ಮುಖನ ನೋಡ್ತಾ ಇರ್ತಾಳೆ. ಛೇ, ನಂದು ಎಂಥದ ಲೈಫು, ನಾನು ಮದುವೆ ಆಗೋ ಹುಡುಗನ ಜೊತೆ ಜಾಲಿಯಾಗಿ ಹೋಗೋದು ಬಿಟ್ಟು ಇವಳನ್ನಾರನ್ನೋ ಕಳಿಸ್ತಾ ಇದ್ದೀನಿ, ಆದರೆ ನಾನು ಏನು ಮಾಡಲಿ, ಹೆಲ್ಪ್ಲೆಸ್ ಆಗಿದ್ದೀನಿ, ಈ ಮನೆ ಮಗಳು ನಾನಲ್ಲ, ಅದೊಂದೇ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ, ಇಲ್ಲ ಅಂದರೆ ಇವನನ್ನು ಬಿಡ್ತಾ ಇರಲಿಲ್ಲ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಸರಿ ಆಯಿತು ಬರ್ತೀನಿ ಅಂತ ಹೇಳಿ ದೀಪು ಪುಟ್ಟ ಹತ್ರ ಹೋಗ್ಬಿಟ್ಟು ಹುಷಾರು ಆಯಿತಾ, ಬೇಗ ಬರ್ತೀನಿ, ನಿನಗೆ ಬೇಜಾರಾದಾಗ ನನಗೆ ಫೋನ್ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಸಿದ್ದು ಮಾತಾಡೋದನ್ನೆಲ್ಲ ಸಹ ಜ್ಯೋತಿಕಾ ರೆಕಾರ್ಡ್ ಮಾಡ್ಕೋತಾ ಇರ್ತಾಳೆ. ಅವಾಗ ನನಗೇನು ತತ್ತಿಯ ಫ್ರೆಂಡ್ ಮಂಗಳೂರಿಂದ ಅಂತ ಅನ್ಬೇಕಾದ್ರೆ ಏನು ಬೇಕು ಅಂತ ಕೇಳಿದರೆ ನನಗೆ ಸಮುದ್ರ ಬೇಕು ಅಂತ ಹೇಳ್ತಾ ಇರ್ತಾಳೆ. ಓಕೆ, ನನ್ನ ಕಾರಿಗೆ ಏನಾದರೂ ಇಡ್ಸೋದಾದರೆ ಸಮುದ್ರನೇ ತೊಗೊಬರ್ತೀನಿ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಖುಷಿಯಾಗಿ ಮುತ್ತು ಕೊಟ್ಬಿಟ್ಟು ಸರಿ ಪುಟ್ಟ ಬರ್ತೀನಿ ಅಂತ ಮನೆಯವರು ಎಲ್ಲರಿಗೂ ಸಹ ಒಂದು ಹಗ್ ಮಾಡಿಬಿಟ್ಟು ಹಾಗೆ ಎಲ್ಲರಿಗೂ ಬಾಯ್ ಮಾಡಿ ಜ್ಯೋತಿಕನಿಗೂ ಸಹ ಹೇಳಿ ಸಿದ್ದು ಕಾರ್ ಸ್ಟಾರ್ಟ್ ಮಾಡೋಕ್ಕೆ ಹೋಗ್ತಾ ಇರ್ತಾನೆ. ಈ ಕಡೆ ಶಾರದನೂ ಸಹ ಎಲ್ಲರಿಗೂ ಬರ್ತೀನಿ ಅಂತ ಹೇಳ್ಬಿಟ್ಟು ಜ್ಯೋತಿಕಾಗೂ ಹೇಳ್ತಿರ್ಬೇಕಾದ್ರೆ have a nice day, good luck ಅಂತ ಹೇಳಿ ಕೋಪ ಮಾಡ್ಕೊಂಡು ಕಳಿಸ್ತಾಳೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇದನ್ನೆಲ್ಲ ನೋಡೋಕ್ಕೆ ನಾನು ಇನ್ನೂ ಬದುಕಿದ್ದೀನಿ, ಅಚ್ಚೆ ಆ ಕೆಲಸದವಳು ಎಷ್ಟು ಮೆರೀತಿದ್ದಾಳೆ ನೋಡು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ.
ಇನ್ನೊಂದು ಕಡೆ ಅವರಿಬ್ಬರು ಹೊರಡ್ತಾರೆ. ಅಲ್ಲಿ ವಿಡಿಯೋ ಮಾಡಿದ್ದನ್ನು ಎಲ್ಲನೂ ಸಹ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಂಡು ಈ ಕಡೆ ನರಸಿಂಹನಿಗೆ ತೋರಿಸ್ತಿರ್ಬೇಕಾದ್ರೆ ನರಸಿಂಹನಿಗೆ ತುಂಬ ಕೋಪ ಬರ್ತಾ ಇದ್ರೆ ಜ್ಯೋತಿಕಾ ಎಂಜಾಯ್ ಮಾಡ್ತಾ ಇರ್ತಾಳೆ. ಹಾಗೆ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಪಾರಿಜಾತ ಅವನ ಕೈಯಿಂದ ನಿಂತ್ಕೊಂಡು ಫೋನ್ ಕಿತ್ಕೊಂಡು ಹೇಳ್ತಾ ಇರ್ತಾಳೆ, ಸಾಕು ಕೊಡು, ಟಿಕೆಟ್ ಇಲ್ದಲೆ ಮೂವಿ ತೋರಿಸ್ತಾ ಇದ್ವಿ, ಹೆಂಗಿತ್ತು ಅನ್ಬೇಕಾದ್ರೆ ಏನು ಮೇಡಮ್ ಹೆಂಗ ಮಾತಾಡ್ತಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಅಲ್ಲ ಕಣೋ, ಟಿಕೆಟ್ ಇಲ್ದಲೆ ನಾವು ಮೂವಿ ತೋರಿಸಿದ್ವಿ, ಪ್ರತಿಕ್ರಿಯೆ ಹೇಗಿದೆ ಅಂತ ಅಂದರೆ ನೀನು ಈ ರೀತಿ ಅಂತಿದೆಯಲ್ಲ, ನೋಡು ನಿನ್ನ ಹೆಂಡ್ತಿ ಅನ್ಬೇಕಾದ್ರೆ ನೋಡ್ತಾ ಇದ್ದೀನಿ, ಅಲ್ಲ ನಿಮ್ಮ ಮನೆಯವ್ರಿಗೆಲ್ಲ ತಲೆ ಕೆಟ್ಟಿದ್ಯಾ, ಅವಳನ್ನ ಮನೆ ಮಗಳು ರೀತಿ ಆಡಿಸ್ತಿದ್ರಲ್ಲ ಏನಾಗಿದೆ ಅಂತ ಅನ್ಬೇಕಾದ್ರೆ ನಮ್ಮ ಮನೆಯವ್ರಿಗೆ ಬುದ್ಧಿ ಇಲ್ಲ, ನನಗೂ ಹೇಳಿ ಹೇಳಿ ಸಾಕಾಯಿತು, ಅದಕ್ಕೋಸ್ಕರ ಅವಳ ಬಗ್ಗೆ ಯೋಚನೆ ಮಾಡದೆ ಬಿಟ್ಬಿಟ್ಟಿದ್ದೀನಿ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಮತ್ತು ಜ್ಯೋತಿಕಾ ನೋಡ್ದ ಎಷ್ಟು ಚಿಗುರ್ಕೊಂಡಳೆ, ನೀನು ಊರಲ್ಲಿ ಬಿಟ್ಟಾಗ ಹೆಂಗಿದ್ಲು, ಈಗ ನೋಡು ಹೆಂಗಾಗಿದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ನರಸಿಂಹ ಕೋಪ ಮಾಡಿಕೊಂಡು ಊರಲ್ಲಿದ್ದಾಗ ಎರೆ ಹುಳು ಥರ ಇದ್ಲು, ಇವಾಗ ನಾಗರವಾಗಿ ನನ್ನನ್ನೇ ಕಚ್ಚಕ್ಕೆ ಬರ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಆಗ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ಅವರಿಬ್ಬರು ಮಂಗ್ಳೂರಿಗೆ ಹೋಗಿದ್ದಾರೆ ಅಂತ ಅಂದಾಗ, ಏನು ಮೇಡಮ್ ಇಬ್ಬರೇ ಮಂಗ್ಳೂರಿಗೆ ಹೋಗಿದ್ದಾರೆ ಅಂದಾಗ, ಹೌದು ಅದನ್ನು ನೋಡಿ ನನಗೆ ಹೊಟ್ಟೆ ಉರಿತಿದೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಬದುಕಿರ್ಬೇಕಾರ್ಲೆ ಗಂಡ ಇಲ್ಲೇ ಇದ್ದೀನಿ, ನನ್ನನ್ನು ಬಿಟ್ಟು ಇನ್ನೂ ಅವನ ಜೊತೆ ಅವಳು ಹನಿಮೂನ್ಗೆ ಹೋಗಿದ್ದಾಳೆ ಅಂತ ಅನ್ಬೇಕಾದ್ರೆ ಶಡಪ್ ಅಂತ ಬೈತಾ ಇರ್ತಾಳೆ. ನೋಡು ನನ್ನ ಸಿದ್ದು ಬಗ್ಗೆ ಈ ರೀತಿ ಎಲ್ಲ ಮಾತಾಡಬೇಡ, ಶಾರದನ್ ಬೇಕಾದ್ರೆ ಏನಾದರೂ ಬೈ, ಆದರೆ ಹೋಗಿರೋದು ನನ್ನ ಸಿದ್ದು, ಅವನ ಬಗ್ಗೆ ನೀನು ಈ ರೀತಿ ಈ ರೀತಿ ಮಾತಾಡಬೇಡ ಅಂತ ಹೇಳ್ತಿರ್ಬೇಕಾದ್ರೆ, ಮೇಡಮ್ ನೀವೇನೋ ಶ್ರೀಮಂತರು, ನಿಮ್ಮನ್ನೇನು ಅನ್ನಲ್ಲ, ಆದರೆ ನಾವು ಬಡವರು, ಜನರುಗಳೆಲ್ಲ ಸುಮ್ಮನೆ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೀರಾ ಅಂತ ಹೇಳ್ತಾ ಇರ್ತಾನೆ. ಆಗ ಪಾರಿಜಾತ ಹೇಳ್ತಾ ಇರ್ತಾಳೆ, ನೀನೇನು ನಮ್ಮ ಗೋಲ್ಡಿನ ಬೈತಾ ಇದೆಯಲ್ಲ ನೀನು, ನಿನ್ನ ಹೆಂಡ್ತಿನ ಹೋಗಿ ತಡಿ, ನಿನ್ನ ಹೆಂಡ್ತಿ ಬೇರೆ ಒಂದು ಹುಡುಗನ ಜೊತೆ ಹೋಗ್ತಿದ್ದಾಳೆ, ನಿನಗೇನು ಅನ್ನಿಸ್ತಿಲ್ವಾ ಅಂದಾಗ, ಅಲ್ಲ ನನಗೆ ಅನ್ನಿಸ್ತಿದೆ, ಆದರೆ ನಿಮಗೇನು ಅನ್ನಿಸ್ತಿಲ್ವಾ, ನೀವೇ ತಡಿಬೋದಿತ್ತು ಅಂತ ಅನ್ಬೇಕಾದ್ರೆ ಕೆಲಸದ ವಿಚಾರವಾಗಿ ಹೋಗ್ತಿದ್ದೀವಿ ಅಂತ ಹೇಳಿದ್ರು ಇಬ್ಬರು ಅಂತ ಹೇಳ್ತಾ ಇರ್ತಾಳೆ. ಹೌದು, ಹಾಗಾದರೆ ಅವಳನ್ನೇ ಕರ್ಕೊಂಡು ಹೋಗ್ಬೇಕಿತ್ತ, ಕೆಲಸಕ್ಕೆ ಬೇರೆ ಇನ್ಯಾರು ಇರಲಿಲ್ವಾ ಅಂತ ಇವನು ವಾದ ಮಾಡ್ತಾ ಇರ್ತಾನೆ. ಅಲ್ಲ ಮೇಡಮ್ ನಿಮ್ಮನ್ನೇ ಕರ್ಕೊಂಡು ಹೋಗ್ಬೋದಿತ್ತಲ್ವ ಅಂತ ಹೇಳ್ಬೇಕಾದ್ರೆ ನಾನು ಅದನ್ನೇ ಹೇಳಿದ್ದು, ಆದರೆ ನನ್ನ ಮಾತು ಕೇಳಲಿಲ್ಲ, ನಾನೇನಾದ್ರು ನಿನ್ನ ಜಾಗದಲ್ಲಿ ಇದ್ದಿದ್ದರೆ ಇಷ್ಟೊತ್ತಿಗೆ ಮಂಗ್ಳೂರಿಗೆ ಹೋಗಿ ಅವರಿಬ್ಬರೂ ಗಲಾಟೆ ಮಾಡಿ ಕರ್ಕೊಬರ್ತಿದ್ದೆ ಅಂತ ಪಾರಿಜಾತ ಹೇಳ್ತಾ ಇರ್ತಾಳೆ. ಹಾಗಾದರೆ ನಾನು ಮಂಗ್ಳೂರಿಗೆ ಹೋಗ್ಬೇಕಂತ ನರಸಿಂಹ ಕೇಳ್ತಿರ್ಬೇಕಾದ್ರೆ, ನೀನು ಮಂಗ್ಳೂರಿಗೆ ಹೋಗ್ತೀಯೋ ಅಥವಾ ಇಲ್ಲೇ ನಿಂತ್ಕೊಂಡು ಕೆಲಸ ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಒಟ್ಟಾರೆ ಶಾರದಾ ನಮ್ಮ ದಾರಿಯಿಂದ ದೂರ ಆಗಬೇಕು ಅಷ್ಟೇ ಅಂತ ಹೇಳ್ತಾ ಇರ್ತಾಳೆ. ಆಗ ನರಸಿಂಹನು ಕೋಪ ಮಾಡಿಕೊಂಡು ಬೈತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಕೆಲಸ ಇಲ್ದಾಗಲೇ ಎರಡು ಕೊಂಬಂದಿತ್ತು, ಇವಾಗ ಬೇರೆ ಸಂಬಳ ಬೇರೆ ಕೊಡ್ತಾರೆ, ಇವಾಗ ಹಿಡಿದು ನಿಲ್ಸೋಕ್ಕಾಗಲ್ಲ, ದುರಂಕಾರ ಜಾಸ್ತಿ ಆಗಿದೆ ಅನ್ಬೇಕಾದ್ರೆ ನರಸಿಂಹನು ಬೈತಾ ಇರ್ತಾನೆ, ಅವಾಗಲೇ ಅಷ್ಟಿತ್ತು, ಇವಾಗ ಇನ್ನೇನು ಕೇಳಲೇಬಾರ್ದು ಅಂತ ಹೇಳ್ತಾ ಇರ್ತಾನೆ. ನೀನೇನಾದರೂ ಮಾಡು ಅಂತ ಅನ್ಬೇಕಾದ್ರೆ ಮಾಡ್ತೀನಿ ಮಾಡ್ತೀನಿ ಅಂತ ಇರ್ತಾನೆ. ಏನು ಮಾಡ್ತೀಯ ಅಂತ ಪಾರಿಜಾತ ಕೇಳ್ತಿರ್ಬೇಕಾದ್ರೆ ಅವಳು ಅಲ್ಲಿಂದ ಬರಲಿ, ಬಂದಾಗ ಮನೆ ಮುಂದೆ ಹೋಗಿ ಜಗಳಾಡ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿಕಾ ಬೈತಾ ಇರ್ತಾಳೆ, ನೈನ್ಟೀನ್ ನೈನ್ಟಿನ ಮ್ಯಾಟ್ರ್ ಬಿಟ್ಬಿಡು ಆಯಿತಾ, ಆ ಇದರಲ್ಲಿ ಇರಬೇಡ, ಈಗಿನ ಈ ಜನ್ರೇಷನಲ್ಲಿ ಯೋಚನೆ ಮಾಡು, ಅಲ್ಲ ನಿನಗೆ ಮದುವೆ ಆಗಿದೆ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹೆಂಗಿದ್ರು ಎರಡನೇ ಹೆಂಡ್ತಿಗೆ ಮಗು ಇಲ್ಲ ಅಂತ ಗೊತ್ತು, ನೀನು ಯಾಕೆ ಇದೇ ವೀಕ್ನೆಸ್ನ ಇಟ್ಕೊಂಡು ಕೋರ್ಟಿಗೆ ಹಾಕಿ ಮಗುನ ಪಡ್ಕೋಬೇಕು ಅಲ್ವಾ, ಆ ರೀತಿನ ಯೋಚನೆ ಮಾಡು ಅನ್ಬೇಕಾದ್ರೆ ಕೋರ್ಟು ಗೀಟೆಲ್ಲ ನನಗಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅದೆಷ್ಟೇ ಖರ್ಚಾಗಲಿ ನಾನು ಕೊಡ್ತೀನಿ, ನೀನು ಕೋರ್ಟ್ ಮುಖಾಂತರ ಮಗುನ ಪಡ್ಕೊಳ್ಳೋಕ್ಕೆ ಇದು ಮಾಡು, ಏಕೆಂದರೆ ಶಾರದನ್ ವೀಕ್ನೆಸ್ಸೇ ದೀಪು, ದೀಪುನೇ ಇಲ್ಲ ಅಂತ ಅಂದರೆ ಅವಳು ಕುಗ್ಗಿ ಕರ್ಗೋಗ್ತಾಳೆ ಆಯಿತಾ, ಆ ವೀಕ್ನೆಸ್ನ ನೀನು ಹಿಡ್ಕೊಂಡಾಗ ಮೇಡಮ್ ನನಗೆ ಮಗು ಸಿಗುತ್ತಾ ಅಂತ ಕೇಳ್ತಾ ಇರ್ತಾನೆ.
ಖಂಡಿತ ಕೋರ್ಟಲ್ಲಿ ಹೋದರೆ ಖಂಡಿತ ನಿನಗೆ ಸಿಕ್ಕೇ ಸಿಗುತ್ತೆ, ಆದರೆ ನೀನು ಅದನ್ನು ಹೋರಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಕರೆಕ್ಟ್ ಮೇಡಮ್ ನೀವು ಹೇಳ್ತಿರೋದು ಅಂತ ಹೇಳ್ತಾ ಇರ್ತಾನೆ. ಕಣ್ಕಂಡು ಗಂಡಸ್ರ ಜೊತೆ ಎಲ್ಲ ಸುತ್ತಿದ್ರೆ ಮಗುಗೆ ಹೇಗೆ ಒಳ್ಳೆ ಸಂಸ್ಕಾರ ಕಲಿಸ್ತಾಳೆ ಹೇಳು ಅಂದಾಗ, ಹೌದು ಮಗುಗೆ ಸಂಸ್ಕಾರ ಕಲಿಸ್ಬೇಕು ಅಂಥದ್ರಲ್ಲಿ ತಾಯಿನೇ ಈ ರೀತಿ ಸುತ್ತುತ್ತಾ ಇದ್ದಾಳೆ ಅಂದರೆ ಮಗು ಏನಾಗಬಾರ್ದು, ಇದನ್ನೇ ಇಟ್ಕೊಂಡು ನಾನು ವಾದ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಒಂದು ಐಡಿಯಾ ಹೇಳ್ಕೊಡ್ತೀನಿ, ಇವಾಗ ಗಲಾಟೆ ಮಾಡೋಕ್ಕೆ ಸಿದ್ದುನೂ ಇಲ್ಲ ಶಾರದನೂ ಇಲ್ಲ, ಮನೇಲಿರೋದು ಪಿಳ್ಳೆ ಮಾತ್ರ, ಈಗ ಹೋಗಿ ಗಲಾಟೆ ಯಾರೂ ಹೇಳಲ್ಲ ಕೇಳಲ್ಲ, ಆ ರೀತಿ ಉಪಯೋಗಿಸ್ಕೊ, ಏನಾದರೂ ಆಗಲಿಲ್ಲ ಅಂದರೆ ಕೋರ್ಟು ಕಚೇರಿ ನೋಡ್ಕೊಂಡ್ರಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನರಸಿಂಹ ಇದೇ ಟೈಮ್ ಅಂತ ಯೂಸ್ ಮಾಡ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಶಾರದಾ ಮತ್ತು ಸಿದ್ದು ಇಬ್ಬರು ಸಹ ಮಂಗಳೂರಿಗೆ ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಸಿದ್ದು ಕೇಳ್ತಾ ಇರ್ತಾನೆ, ಹೇಗಿದೆ ಹೊಸ ಕೆಲಸ, ಈ ರೀತಿ ಬೇರೆ ಹೋಗ್ತಾ ಇದ್ದೀರಾ ಮೀಟಿಂಗ್ ಅಟೆಂಡ್ ಮಾಡೋಕ್ಕೆ, ಹೇಗೆ ಅನಿಸ್ತಿದೆ ಅಂದಾಗ, ಸರ್ ಇದೊಂದು ನನಗೆ ಹೊಸ ಎಕ್ಸ್ಪೀರಿಯೆನ್ಸ್ ಆದಂಗೆ ಆಗ್ತಾಯಿದೆ, ಆದರೆ ದೀಪನ ಬಿಟ್ಟು ಬಂದಿದ್ದೇನಲ್ಲ ತುಂಬ ನೋವಾಗ್ತಾಯಿದೆ, ಅವಳು ಹೇಗಿರ್ತಾಳೋ ನನ್ನನ್ನು ಬಿಟ್ಟು ಗೊತ್ತಿಲ್ಲ ಅನ್ಬೇಕಾದ್ರೆ ಮತ್ತೆ ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ದೀಪು ನೀವು ಭವಿಷ್ಯದಲ್ಲಿ ಮುಂದೆ ಬರಬೇಕು ಅಂತ ಕನಸು ಕಾಣ್ತಾ ಇದ್ದಾಳೆ, ಎಲ್ಲರ ಮಕ್ಕಳು ಸಹ ಅಮ್ಮಂದಿರು ಕನಸು ಕಂಡ್ರೆ ಇವಳು ಅಮ್ಮ ಈ ಥರ ಭವಿಷ್ಯದಲ್ಲಿ ಚೆನ್ನಾಗಿರಬೇಕು, ದೊಡ್ಡ ದೊಡ್ಡ ಬೆಟ್ಟ ಎತ್ತರಕ್ಕೆ ಬೆಳಿಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಸರ್ ಯಾವ ಜನ್ಮದಲ್ಲಿ ನನ್ನ ತಾಯಿ ಆಗಿದ್ಲು ಅವಳು ಇಷ್ಟೆಲ್ಲ ಆಸೆ ಇಟ್ಕೊಂಡಳು ಅಂದಾಗ ಅವಳ ಕನಸನ್ನ ಈಡೇರಿಸಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ನನಗೂ ತುಂಬ ಖುಷಿ ಆಗ್ತಿದೆ ಸರ್ ಅಂತ ಹೇಳ್ತಾ ಇರ್ತಾಳೆ. ಆಫೀಸಲ್ಲಿ ಏನಾದರೂ ತೊಂದರೆ ಇದೆಯಾ, ಏನಾದರೂ ತೊಂದರೆ ಇದ್ದರೆ ಹೇಳ್ಕೊಡಿ, ನಿಮ್ಮ ಕೆಲಸ ಮಾಡೋಕ್ಕೆ ಇಷ್ಟ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಖಂಡಿತ ಇಷ್ಟ ಇದೆ ಸರ್, ನನಗೆ ತುಂಬ ಅಂದರೆ ತುಂಬ ಖುಷಿ ಇದೆ, ಹಳ್ಳಿಯಿಂದ ಬಂದವಳು, ಜಾಸ್ತಿ ಓದಿಲ್ಲ, ಇಂಥ ದೊಡ್ಡ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಂದರೆ ಯಾರಿಗೆ ತಾನೇ ಆಶ್ಚರ್ಯ ಆಗಲ್ಲ ಹೇಳಿ ಅಂದಾಗ, ಯಾರ್ಯಾರ ಯೋಗ್ಯತೆ ಏನೇನೋ ಅದ್ರ ತಕ್ಕಂತೆ ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಸರ್ ನನ್ನ ಯೋಗ್ಯತೆನ ಗುರುತಿಸಿ ನನಗೆ ಈ ರೀತಿ ಸಹಕಾರ ಮಾಡಿದ್ದು ನೀವು ಅಂತ ಅಂದಾಗ ಸಿದ್ದು ತುಂಬ ಖುಷಿ ಪಡ್ತಾ ಇರ್ತಾನೆ. ಅದೇ ರೀತಿ ನನಗೆ ಒಳ್ಳೆ ಸ್ಥಾನಮಾನ ಎಲ್ಲನೂ ನೀವು ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನನಗೂ ಏನೋ ಸಾಧನೆ ಮಾಡ್ತೀನಿ ಅಂತ ಅನ್ನಿಸ್ತಾ ಇದೆ, ಆದರೆ ಮುಂದೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ದೀಪು ಬಗ್ಗೆ ಎಲ್ಲಿ ನಿರ್ಲಕ್ಷ್ಯ ಮಾಡ್ತೀನಿ ಅಂತ ಭಯ ಆಗ್ತಿದೆ ಅಂತ ಅಂದಾಗ, ನಿಮ್ಮ ಸುತ್ತಮುತ್ತ ನೀವೇ ಬೇಲಿ ಹಾಕೋಬೇಡಿ, ಅದನ್ನೆಲ್ಲ ತೆಗೆದು ಹೊರಗಡೆ ಬನ್ನಿ, ಆವಾಗ ಖಂಡಿತ ನೀವು ಸಾಧನೆ ಮಾಡಿದ್ರೆ ಮಾಡ್ತೀರಾ ಅಂತ ಹೇಳ್ತಿರ್ಬೇಕಾದ್ರೆ ಆದರೂ ಭಯ ಸರ್ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ, ಸುಧಾಮೂರ್ತಿಯವ್ರನ್ನ ಎಕ್ಸಾಂಪಲ್ ತಗೊಳ್ಳಿ, ಅವರು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಎಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ, ಈ ರೀತಿ ನೀವು ಮನಸ್ಸು ಮಾಡಿದರೆ ಆಗುತ್ತೆ ಶಾರದವ್ರೆ ಅಂತ ಧೈರ್ಯ ತುಂಬ್ತಾ ಇರ್ತಾನೆ. ನೀವು ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು, ಅದೇ ನನ್ನ ಆಸೆ ಅಂತ ಅನ್ಬೇಕಾದ್ರೆ ಶಾರದಾ ಗುರಾಯಿಸ್ತಿರ್ತಾಳೆ. ಆ ರೀತಿ ನೋಡಬೇಡಿ ಕಂಡ್ರೆ ನನ್ನ ಯಾವಾಗಲೂ ನೀವು ತಪ್ಪಾಗಿ ತಿಳ್ಕೊತೀರಾ, ಮೊದಲು ನಾನೇನು ಅಂತ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೆ ಫ್ರೆಂಡಾಗಿ ನಾನು ಹೇಳ್ತಾ ಇದ್ದೀನಿ ಅಂತ ಅಂದಾಗ, ಇಲ್ಲ ಸರ್ ನಿಮ್ಮನ್ನು ತಪ್ಪು ತಿಳ್ಕೊತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಬ್ಬಾ ನನಗಿವಾಗ ಖುಷಿ ಆಯಿತು ಅಂತ ಖುಷಿಯಿಂದ ಶಾರದನ ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.